ಮತ್ತೊಂದು ಹಾವಿದೆ ಅಂತ ಹೇಳ್ತಿದಾರೆ, ನೋಡೋಣ ಅಂತೆ.
ವಾ ವಾ.
ಇದೇನೋ ಭಾರಿ ದೊಡ್ಡದು ಕಂಡಂಗೆ ಕಾಣ್ತಾ ಇದೆ, ನೋಡೋಣ.
ಅದಕ್ಕಿಯಾ?
ಫಸ್ಟ್ ಈ ಗಡಿ ಎತ್ತಿ ನೋಡೋಣ. ಹಾ, ಇಲ್ಲ, ಇದೇನೋ ಇದೆಯಾ ನೋಡೋಣ. ಹಾ, ಇದೆ ಇದೆ ಇದೆ, ಭಾರಿ ದೊಡ್ಡ ಹಾವು ಇದು. ನೋಡ್ತಾ ಇರೋ, ನೋಡೋಣ ನೋಡೋಣ. ಅಬ್ಬಾ ಅಬ್ಬಾ ಅಬ್ಬಾ, ಇದು ಇದು ಭಾರಿ ದಪ್ಪ ಇದೆ ಸರ್.
ಭಾರಿ ದೊಡ್ಡದು.
ಇದು ಏನ್ ಸರ್, ಒಳ್ಳೆ ಕಾಳಿಂಗ ಸರ್ಪ ಇದ್ದಂಗೆ ಇದೆಯಲ್ಲ?
ಹಾ, ಖಾಲಿ ಭಾರಿ ದಪ್ಪ ಇದೆ.
ಕಾಳಿಂಗ ಸರ್ಪ ಇದ್ದಂಗಿದೆ. ನೋಡೋಣ, ಭಾರಿ ಭಾರಿ ದೊಡ್ಡ ಗಾತ್ರದ ಹಾವು ಇದು.
ಅದಕ್ಕಿಂತ ಡಬಲ್ ಇದೆ ಅಂತ.
ಅದ್ರ ಡಬಲ್ ಇದೆ.
ಒಂದು ಡಬಲ್ ಇದೆ. ಹೆದರಿಕೆ ಆಗ್ತಾ ಇದೆ. ಓ ಹೋ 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 ಬಾ ಹೋ ಬಾ, ಎಲ್ಲಿಗೆ ಹೋಗ್ತಿದ್ಯಾ?
ಇದು ಹಾವಂದ್ರಿ ಮಾರ್ರೆ. ಇದು ದೊಡ್ಡದು.
ಈಗ ಹುಡ್ಕೋಣ, ಇನ್ನೊಂದು ಇದೆಯಾ ನೋಡೋಣ.
ಸ್ವಲ್ಪ ಆ ಕಡೆ ಹಿಂದೆ ಹೋಗ್ಬಿಡು ಬಿಸಿಲಿಗೆ.
ಇಲ್ಲ
ಒಂದ್ ಚೀಲ ಕಟ್ಟಿದ ಇದು
ನೋಡ, ಇಲ್ಲ.
ಇನ್ನಿಲ್ಲ ಸರ್, ಇನ್ನಿಲ್ಲ ಬಿಡಿ ಸರ್.
ಬಿಡಿ ಬಿಡಿ. ಚೀಲ ಕೊಡಿ.
ಚೀಲ ಕೊಡೋಣ. ಆಗಲ್ಸ ಆಗಲ್ಸ ಅದ.
ಇಲ್ಲಿ ಬಿಡಿ.
ಹೊರಗಡೆಗೆ.
ಹಾ,
ಹೊರಗಡೆ ತರ್ತಾರಂತ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಈಗ ಇದು ಮೊದಲನೇ ಮೊದಲನೇ ಒಂದನೇ ಹಾವು.
ಹಿಂದೆ ಹಾಕ್ರಿ.
ಅಲ್ಲಿ ನೋಡ್ತಾ ಇರಿ.
ಅಲ್ಲಿ ಒಂದು ಹಾವು ನೋಡ್ತೀರಿ ಗುರು.
ಎಲ್ಲಿ ಬರ್ತಿದ್ಯಾ ಮತ್ತೆ?
ಏನು ಹಾಲ? ಡಬ್ಬ ಬೇಕು, ಡಬ್ಬ.
ಹೋದಿ ಸರ್.
ಅಲ್ಲ, ಅಲ್ಲೊಬ್ರು ನೋಡ್ಕೊಳ್ಳಿ. ಮೇಡಮ್ ನಿಲ್ಲಲ್ಲ.
ಹೋಗುತ್ತಾ ಒಳಗೆ? ತೂತ ಸಿಕ್ಕಿದೆ ಸಾಕಲ್ಲ, ಒಳಗೆ ಹೋಗ್ಬಿಡುದಲ್ಲ.
ಅದು ಅದ್ರೊಳಗಡೆ ಹೋಗ್ತಾ ಇಲ್ಲ.
ಹೋಗ್ತಾನೆ ಇಲ್ಲ.
ಇಲ್ಲೇ ಡಿಪೋಸಿಟ್ ವಿಡಿಯೋ ಕಾಲ್ ಮಾಡಿ ತೋರಿಸ್ತೀನಿ. ಹೆಂಗಿದೆ? ಅಲ್ಲೇ
ಸ್ವಲ್ಪ ನೋಡಿ.
ಹತ್ರ ಬಾ. ಹಾಂ, ಇವ್ರು ಹೇಳಿ.
ಸರಿ, ಇಲ್ಲಿ ನಮ್ಮ ಚಾಲಕರು ಬಂದರು, ಹಾವು ಬಂದಿದೆ ಅಂತ ಹೇಳಿದ್ರು. ಆಗ ತಕ್ಷಣ ಇವರಿಗೆ ಪಾಪ ದೂರವಾಣಿ ಕರೆ ಮಾಡಿದ್ರು. ದೂರವಾಣಿ ಕರೆ ಮಾಡಿದ ತಕ್ಷಣವೇ ಅವರು ಬಂದು ಅದನ್ನು ನೋಡಿದ್ರು.
ಹುಷಾರಿಲ್ದಿಲ್ಲ.
ನಾವು ಒಂದು ಹಾವು ಅಂತ ತಿಳ್ಕೊಂಡಿದ್ದು, ಎರಡು ಹಾವು ಬಂದಿದೆ. ಎರಡು ಹಾವನ್ನು ಸಹ ಹಿಡಿದು ಇದನ್ನು ತಗೊಂಡೋಗಿ ಫಾರೆಸ್ಟ್ ಇಲಾಖೆಗೆ ಸಂಬಂಧಪಟ್ಟಂಥ ಜಾಗದಲ್ಲಿ ಬಿಡ್ಲಿಕ್ಕೆ ಹೇಳಿದ್ವಿ. ಅವ್ರು ಬ- ಪ- ಬಿಡ್ತೀವಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ ಸರ್.
ಯಾವುದೇ ತೊಂದರೆ ತೊಂದರೆ ಮಾಡ್ದಲೇ ಹಿಡಿದಿದ್ದೀವಿ.
ಯಾವುದೇ ತೊಂದರೆ ಇಲ್ದಲೆ ತಗೊ ಹಿಡಿದಿದ್ದೀವಿ.
ಈಗ ಅದೇ ಅದೇ ರೀತಿ ಸುರಕ್ಷಿತವಾಗಿ ಇವರು ಯಾವುದೊಂದು ಗಾಡಿ ಕಳಿಸ್ತಾರೆ, ಅದ್ರ ಮುಖಾಂತರವಾಗಿ ಚಾರ್ಮಾಡಿ ಘಾಟಿಗೆ ನಾನು ಬಿಡ್ತಾ ಇದ್ದೀನಿ.
ಸುರಕ್ಷಿತವಾಗಿ. ಹೌದು, ಚಾರ್ಮಾಡಿ ಘಾಟಿಗೆ ಬಿಡ್ತೀವಿ.
ಇನ್ನೊಂದು ಇನ್ನೊಂದು ಕಾಯಿ ಬೇಕು. ಇನ್ನೊಂದು ಕಾಯಿ ತರ್ಕೊಳ್ಳಿ.
ಇನ್ನೊಂದು ಕಾಯಿ ತಗೊಂಬರಪ್ಪ ಅಲ್ಲಿ.
ಹೋದ್ರೆ ಯಾರು?
ಅಂಗಡಿಲಿ ಯಾವ್ದಾದ್ರು.